ಮಾಜಿ ಸಿಎಂ ಸದಾನಂದ ಗೌಡಗೆ ವಂಚನೆ ಆರೋಪಿಗಳಿಗೆ ನಿರೀಕ್ಷಣಾ ಜಾಮೀನು ನಿರಾಕರಿಸಿದ ಕೋರ್ಟ್. ಮಾಜಿ ಮುಖ್ಯಮಂತ್ರಿ ಡಿವಿ ಸದಾನಂದ ಗೌಡ ಅವರಿಗೆ ಸೆಪ್ಟೆಂಬರ್ನಲ್ಲಿ ಸುಮಾರು 3 ಲಕ್ಷ ರೂಪಾಯಿ ವಂಚಿಸಿದ ಆರೋಪ ಹೊತ್ತಿರುವ ಇಬ್ಬರು ಆರೋಪಿಗಳಿಗೆ ನಿರೀಕ್ಷಣಾ ಜಾಮೀನನ್ನು ನೀಡಲು ನಗರ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯ ನಿರಾಕರಿಸಿದೆ. ಆರೋಪಿಗಳಾದ ದೊಂಬಲೂರಿನ ಲಾಕರ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕರಾದ ಹಿಮಾಚಲ ಪ್ರದೇಶದ 32 ವರ್ಷದ ಶ್ರೀಯು ಹಾಗೆ ಒಡಿಶಾದ 31 ವರ್ಷದ ಯೇಶಿ ಚೋಡನ್ ಅವರು ನಿರೀಕ್ಷಣಾ ಜಾಮೀನನ್ನ ಕೋರಿ ಅರ್ಜಿಯನ್ನ ಸಲ್ಲಿಸಿದ್ದರು. ಪ್ರಾಸಿಕ್ಯೂಷನ್ ಸಲ್ಲಿಸಿದ ಆಕ್ಷೇಪಣೆಗಳನ್ನು ಪರಿಗಣಿಸಿ 52ನೇ ಹೆಚ್ಚುವರಿ ಸಿಟಿ ಸಿವಿಲ್ ಮತ್ತು ಸೆಷನ್ಸ್ ನ್ಯಾಯಾಲಯದ ನ್ಯಾಯಾಧೀಶ ಗಂಗಪ್ಪ ಈರಪ್ಪ ಪಾಟೀಲ್ ಅವರು ಎಫ್ಐಆರ್ನಲ್ಲಿ ಆರೋಪಿಗಳ ಹೆಸರನ್ನ ಉಲ್ಲೇಖಿಸಲಾಗಿಲ್ಲ ಅಂತ ಹೇಳಿದ್ದಾರೆ. ಅಪರಿಚಿತ ವ್ಯಕ್ತಿಗಳ ವಿರುದ್ಧ ಎಫ್ಐಆರ್ ದಾಖಲಾಗಿದೆ ಎನ್ನುವುದು ನಿಜ. ಆದರೆ ಆರೋಪಿಗಳ ಕಂಪನಿಯ ಬ್ಯಾಂಕ್ ಖಾತೆಯ ಹಣವನ್ನು ವರ್ಗಾಯಿಸಲಾಗಿದೆ. ಈ ಹಂತದಲ್ಲಿ ಅರ್ಜಿದಾರರಿಗೆ ಜಾಮೀನು ನೀಡುವುದು ಸೂಕ್ತ ಅಲ್ಲ ಅಂತ ಹೇಳಿ ಜಾಮೀನು ಅರ್ಜಿಯನ್ನ ವಜಾಗೊಳಿಸಿದ್ದಾರೆ. ನಂತರ ಇಂಡಿಯನ್ ಸ್ಪೀಡ್ ಪೋಸ್ಟ್ ಟ್ರ್ಯಾಕಿಂಗ್ ಸಿಸ್ಟಮ್ನಲ್ಲಿ ಅವರಿಗೆ ಕಳುಹಿಸಲಾದ ಸ್ಪೀಡ್ ಪೋಸ್ಟ್ ಅನ್ನ ಟ್ರ್ಯಾಕ್ ಮಾಡಲು ಯತ್ನಿಸಿದಾಗ ಕೆಲವು ವಿವರಗಳನ್ನ ಕೋರುವ ಲಿಂಕ್ ಕೂಡ ಅವರಿಗೆ ಬಂದಿತ್ತು. ಅವರು ಟ್ರ್ಯಾಕಿಂಗ್ ಐಡಿ ಸೇರಿದಂತೆ ಎಲ್ಲ ವಿವರಗಳನ್ನ ಸಲ್ಲಿಸಿದ್ದಾರೆ. ನಂತರ ಅವರಿಗೆ ಇಂಡಿಯಾ ಪೋಸ್ಟ್ ಕೊರಿಯರ್ ಗ್ರಾಹಕರ ಸೇವಾ ಕೇಂದ್ರದಿಂದ ಬಂದಿರುವುದಾಗಿ ಹೇಳಿಕೊಂಡು ಸೆಲ್ ಫೋನ್ ಸಂಖ್ಯೆಯಿಂದ ವಾಟ್ಸ್ಆಪ್ ಕರೆ ಕೂಡ ಬಂದಿತ್ತು. ಟ್ರ್ಯಾಕಿಂಗ್ ಐಡಿಯ ಪರಿಶೀಲನೆಗಾಗಿ ಕರೆ ಮಾಡಿದವರು 2 ರೂಪಾಯಿಗಳ ನಾಮಪತ್ರ ಪಾವತಿಯನ್ನು ನೀಡುವಂತೆ ಕೇಳಿಕೊಂಡಿದ್ರು. ಗೌಡರು ಫೋನ್ ಪೇ ಮೂಲಕ ಪಾವತಿ ಮಾಡಲು ಯತ್ನಿಸಿದ್ರು, ಆದರೆ ಅದು ಸಾಧ್ಯವಾಗಲಿಲ್ಲ. ನಂತರ ಕರೆ ಮಾಡಿದ ಅಪರಿಚಿತ ಗೌಡರಿಗೆ ಆರ್ಸಿ ಕಾರ್ಡ್ ಅನ್ನ ನಿಮ್ಮ ವಸತಿ ವಿಳಾಸಕ್ಕೆ ಕಳುಹಿಸಲಾಗುವುದು ಅಂತ ತಿಳಿಸಿದ್ರು. ಸೆಪ್ಟೆಂಬರ್ 17ರಂದು ಬೆಳಿಗ್ಗೆ 9 ಗಂಟೆ ಸುಮಾರಿಗೆ ಎಸ್ಬಿಐ, ಆಕ್ಸಿಸ್ ಬ್ಯಾಂಕ್ ಹಾಗೆ HDFC ಬ್ಯಾಂಕ್ಗಳಲ್ಲಿ ತಮ್ಮ ಉಳಿತಾಯ ಖಾತೆಗಳನ್ನು ಪರಿಶೀಲಿಸಿದಾಗ ತಮಗೆ ತಿಳಿಯದೆ 2,85,999 ರೂಪಾಯಿಯನ್ನ ಡ್ರಾ ಮಾಡಲಾಗಿದೆ ಅಂತ ಗೌಡರು ಆರೋಪಿಸಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.